ಹರಿ ಓಂ. ಎಲ್ಲರೂ ಹೇಗಿದ್ದೀರಾ? ಒಂದು ಪುಟ್ಟ ಕತೆ ಹೇಳ್ತೀನಿ ನಿಮಗೆ, ಚೆನ್ನಾಗಿದೆ ನೋಡಿ, ಕೇಳಿ. ಒಂದು ಊರಲ್ಲಿ ಒಬ್ಬ ಮಹಿಳೆ ಇರ್ತಾಳೆ. ಅವಳಿಗೆ 20 ವರ್ಷ ಆಗಿರುತ್ತೆ ಮದುವೆ ಆಗಿ, ಮಕ್ಕಳಿರಲ್ಲ. ಅವಳಿಗೆ ಎಲ್ಲ ದೇವರೆಲ್ಲ, ಆ ದೇವರು ಈ ದೇವರು ಯಾರು ಯಾವ್ದು ಹೇಳ್ತಾರೋ ಅದೆಲ್ಲ ಮಾಡ್ಕೊಂಬರ್ತಾ ಇರ್ತಾಳೆ. ಆಮೇಲೆ ನಂತರ ಒಂದು ಸಲ ಪ್ರೆಗ್ನೆಂಟ್ ಆಗ್ತಾಳೆ. ಆಗಿ ಅವಳು 9 ತಿಂಗಳಾದಮೇಲೆ ಒಂದು ಮಗು ಹುಟ್ಟುತ್ತೆ, ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಆ ಮಗು 20 ದಿವಸ ಮಾತ್ರ ಇರುತ್ತೆ. 20 ದಿವಸ ಆದಮೇಲೆ ಇದ್ದಕ್ಕಿದ್ದಂಗೆ ಅವತ್ತು ಬೆಳಗ್ಗೆ ಮಗು ಎದ್ದೊಳ್ಳೇ ಇಲ್ಲ, ಅಂದರೆ ಎಚ್ಚರ ಆಗಲಿಲ್ಲ, ಮಗು ಸತ್ತೇ ಹೋಗುತ್ತೆ. ಇವಳಿಗೆ ಹೆಂಗಾಗಲ್ಲ, ಇವಳಿಗೆ 20 ವರ್ಷದಿಂದ ಮಕ್ಕಳಿರಲಿಲ್ಲ, ಅಂಥದ್ದು ಈಗ ಆ ಭಾಗ್ಯ ಸಿಕ್ಕಿದೆ ನನಗೆ. ನೋಡಿದ್ರೆ ಈ ಮಗು ಎದ್ದೇಳ್ತಾನೆ ಇಲ್ಲ, ಅವಳಿಗೆ ಶಾಕ್ ಆಗಿಬಿಡುತ್ತೆ. ಏನಪ್ಪ ಇದು ಅಂದ್ಬಿಟ್ಟು ಮಗುನ ಎಷ್ಟು ಎಲ್ಲ ಓಡ್ತಾಳೆ, ಎಲ್ಲ ಅದು ಅವ್ರ ಊರಿನಲ್ಲಿ ಯಾವ್ಯಾವ ಡಾಕ್ಟ್ರ್ ಇರ್ತಾರೆ ಎಲ್ಲರ ಹತ್ರ ತೊಗೊಂಡು ಓಡ್ತಾಳೆ, ಮಗುನ ನೋಡಿ ಮಗುನ ನೋಡಿ ಅಂತ. ಎಲ್ಲರೂ ಹೇಳ್ತಾರೆ, ಇಲ್ಲ ಮಗು ಸತ್ತೋಗ್ಬಿಟ್ಟಿದೆ ಸತ್ತೋಗ್ಬಿಟ್ಟಿದೆ ಅಂತ. ಆಮೇಲೆ ಅಲ್ಲಿರೋರು ಯಾರೋ ಹೇಳ್ತಾರೆ, ಇಲ್ಲಿ ಒಬ್ಬರು ಪವಾಡ ಪುರುಷರಿದ್ದಾರೆ, ತೊಗೊಂಡೋಗು ಮಗುನ ಅಲ್ಲಿಗೆ ಅಂತ. ಅಲ್ಲಿಗೆ ತೊಗೊಂಡು ಓಡ್ತಾಳೆ ಮಗುನ. ಅಯ್ಯೋ ಸ್ವಾಮಿ, ನನ್ನ ಮಗುನ ಹೆಂಗಾದ್ರೂ ಬದುಕಿಸ್ಕೊಡಿ, ನನಗೆ 20 ವರ್ಷದಿಂದ ಮಕ್ಕಳಿರಲಿಲ್ಲ, ಈಗ ನನಗೆ ಮಗು ಆಯಿತು, ಈಗ ಹಿಂಗಾಗೋಯ್ತು, 20 ದಿವಸ ನನ್ನ ಮಗು ಒಂದು ದಿನ ನನ್ನ ಅಮ್ಮ ಅಂತ ಕರೀಲಿಲ್ಲ, ನನ್ನ ಒಂದೇ ಒಂದು ಸಲ ನನ್ನ ಅಮ್ಮ ಅನ್ನಲಿಲ್ಲ ಮಗು, ನನ್ನ ಮಗು ಸತ್ತೋಯ್ತು. ಸ್ವಾಮಿ ನೀವು ಹೆಂಗಾದರೂ ನನಗೆ ಬದುಕಿಸ್ಕೊಡಿ, ನೀವು ಹೆಂಗಾದರೂ ನನಗೆ ಗೊತ್ತಿಲ್ಲ ಸ್ವಾಮಿ, ನೀವೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಹೆಂಗಾದ್ರೂ ಬದುಕಿಸ್ಕೊಡಿ ಅಂತ ಅಂಗಲಾಚಿ ಆ ಸ್ವಾಮೀಜಿನ ಬೇಡ್ತಾಳೆ. ಆ ಸ್ವಾಮೀಜಿ ಹೇಳ್ತಾರೆ, ನೋಡಮ್ಮ, ಸಾವು ಅನ್ನೋದು ಸತ್ಯ ಅಮ್ಮ, ಇದು ಯಾರೂ ತಪ್ಸೋಕ್ಕಾಗಲ್ಲ, ನಾವು ಅದನ್ನು ಒಪ್ಕೋಬೇಕು ಅಷ್ಟೇ ಅಂತ. ಆದರೆ ಅವಳು ಆ ಹೆಂಗಸ್ ಮಾತ್ರ ಒಪ್ಪೋದೇ ಇಲ್ಲ. ಇಲ್ಲ ಸ್ವಾಮಿ, ನೀವು ಏನಾದರೂ ಮಾಡಿ ನನಗೆ ಮಗು ಬದುಕಿಸ್ಕೊಡಿ, ನೀವು ಏನಾದರೂ ಮಾಡಿ ಮಗು ಮಾತ್ರ ಬದುಕಿಸ್ಕೊಡಿ ಅಂತ. ಸರಿ, ಸ್ವಾಮೀಜಿಗೆ ಅವರು ದಿವ್ಯ ಶಕ್ತಿಯಿಂದ, ನೋಡಮ್ಮ ಆಯಿತು, ನನ್ನೆಲ್ಲ ಏನದು ಪವರ್ ಹಾಕ್ಬಿಟ್ಟು ದಿವ್ಯ ಶಕ್ತಿಯಿಂದ ಅವರು ನಾನು 2 ನಿಮಿಷ ಮಾತ್ರ ನಿನ್ನ ಮಗುವಿಗೆ ನಾನು ಆ ಉಸಿರು ಬರೋಂಗೆ ಮಾಡ್ತೀನಿ ಅಷ್ಟೇ ಅಂತ. ಆಯಿತು ಸ್ವಾಮಿ, ನನ್ನ ಅಮ್ಮ ಅಂತ ಕರೆದು ಬಿಡಲಿ ಮಗು, ಒಂದೇ ಒಂದು ಸಲ ನನ್ನ ಅಮ್ಮ ಅಂತ ಕರೀಲಿ ಸಾಕು ಅಂತ. ಸರಿ, ಆ ತಾಯಿ ಬೇಡ್ಕೊಳ್ಳೋದು ನೋಡಿ ಆ ಸಂತರು ಏನು ಮಾಡ್ತಾರೆ, ತಮ್ಮ ಎಲ್ಲ ಶಕ್ತಿನ ಕೂಡಿಸಿ ಆ ಮಗುಗೆ 2 ನಿಮಿಷದ ಕಾಲ ಉಸಿರು ಬರೋಂಗೆ ಮಾಡ್ತಾರೆ ಆತ್ಮಕ್ಕೆ. ಸರಿ, ಆ ದೇಹ ಹಿಂಗೆ ಚಲನೆ ಆಗಿದ ತಕ್ಷಣ ಅವಳಿಗೆ ಎಲ್ಲಿಲ್ಲದ ಆನಂದ ಆಗೋಗುತ್ತೆ. ಆ ಮಗುನ ಬಾಚಿ ತಬ್ಬಿ, ಕಂದ ನನ್ನ ಒಂದು ಸಲ ಅಮ್ಮ ಅನ್ಬಿಡಪ್ಪ ಸಾಕು, ನನ್ನ ಜನ್ಮ ಸಾರ್ಥಕ ಆಗುತ್ತೆ, ಒಂದೇ ಒಂದು ಸಲ ನನ್ನ ಅಮ್ಮ ಅನ್ಬಿಡಪ್ಪ ಅಂತ.
ಆದರೆ ಆ ಮಗು ಕಣ್ಣು ಬಿಟ್ಬಿಟ್ಟು ಆ ಮಹಿಳೆನ ನೋಡಿಬಿಟ್ಟು, ತಾಯಿ ಯಾರು ನೀನು? ನಾನು ನಿನ್ನ ಮಗ ಅಲ್ಲ ಅಮ್ಮ, ನೀನು ನನ್ನ ತಾಯಿನೂ ಅಲ್ಲ. ಹೋದ ಜನ್ಮದ್ದು ಹಿಂದಿನ ಜನ್ಮದ್ದು ಲೆಕ್ಕನ ನಾನು ಚುಕ್ತಾ ಮಾಡೋಕ್ಕೆ ಬಂದಿದ್ದಿದ್ದು. ನೀನು ಹೋದ ಜನ್ಮದಲ್ಲಿ ನನ್ನ ಗಂಡನಿಗೆ ನೀನು ಎರಡನೇ ಪತ್ನಿಯಾಗಿ ಬಂದೆ, ನಾನು ಮೊದಲನೇ ಪತ್ನಿ. ಮಗು ಹೇಳೋದು, ನಾನು ಮೊದಲನೇ ಪತ್ನಿ, ನೀನು ಎರಡನೇ ಪತ್ನಿ. ನಾನು ನನ್ನ ಗಂಡನ ಜೊತೆ ಸುಖ ಸಂಸಾರದಲ್ಲಿ ಇದ್ದೆ, ಆದರೆ ನೀನು ಬಂದು ನನ್ನ ಸಂಸಾರನ ಎಷ್ಟು ಹಾಳು ಮಾಡಿಬಿಟ್ಟೆ, ನನ್ನ ಸಂಸಾರದಲ್ಲಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ನನ್ನ ಗಂಡನ ನೀನು ನನ್ನಿಂದ ಕಿತ್ಕೊಂಡು ಹೊಟ್ಟೋದೆ. ಆಗ ನನಗೆ ಆ ನೋವು ಅನ್ನೋದು ಎಷ್ಟು ಇತ್ತು. ನನ್ನ ಒಂದು ಮಗುನ ನಾನು ಸಾಕಿ ದೊಡ್ಡದು ಮಾಡೋ ತನಕ ನನಗೆ ನರಕ ದರ್ಶನ ಆಗೋಯ್ತು. ನಾನು ಓದಿರಲಿಲ್ಲ, ಒಂದು ಏನೂ ಗೊತ್ತಿರಲಿಲ್ಲ ನನಗೆ. ಆಗ ನನ್ನ ಗಂಡನ್ನ ನೀನು ಕಿತ್ಕೊಂಡು ಹೊಟ್ಟೋದೆ, ಆಮೇಲೆ ನನ್ನ ನರಕ ಆಗೋಯ್ತು ನನ್ನ ಜೀವನ. ಅದನ್ನು ನಾನು ಈಗ ಆ ಲೆಕ್ಕ ಪತ್ರನ ಚುಕ್ತಾ ಮಾಡೋಕ್ಕೆ ಬಂದಿದ್ದೀನಿ. ಈ ಜನ್ಮದಲ್ಲಿ ಆ ನೋವನ್ನು ನಿನಗೆ ಕೊಟ್ಟು 20 ದಿವಸ ಅಷ್ಟೇ ನಿನಗೆ ಸುಖ ಇದ್ದಿದ್ದು, ಈ ನಂತರ ಇದೆಯಲ್ಲ ನರಕ, ಅದು ನಾನು ನಿನಗೆ ಲೆಕ್ಕಪತ್ರ ಚುಕ್ತ ಮಾಡೋಕ್ಕೆ ಹೋಗೋಕ್ಕೆ ಬಂದಿರೋದು ಅಂದ್ಬಿಟ್ಟು ಆ ಮಗು ಸತ್ತೋಗ್ಬಿಡುತ್ತೆ. ಮತ್ತೆ ಇವಳಿಗೆ ಕಾಲು ಭೂಮಿನೇ ಬಾಯಿ ಬಿರ್ದಂಗೆ ಆಗ್ಬಿಡುತ್ತೆ, ಭೂಮಿ ಒಳಗಡೆ ಹೋಗ್ಬಿಟ್ನೇನೋ ಅಂತ ಅನ್ನೋ ಅನುಭವ ಆಗ್ಬಿಡುತ್ತೆ, ಏನಪ್ಪ ಇದು ಅಂತ. ಹೆಂಗಿತ್ತು ಕತೆ ಸ್ನೇಹಿತರೆ? ಇದು ನಿಜ. ನಾವು ಮನುಷ್ಯರಾಗಿ ಹುಟ್ಟಿರೋದೇ ನಾವು ಹಿಂದಿನ ಜನ್ಮದ್ದೇ ಆಗಲಿ ನಮ್ಮ ಕರ್ಮಗಳನ್ನ ನಾವು ಕಮ್ಮಿ ಮಾಡ್ಕೊಳ್ಳೋಕ್ಕೆ, ಸವಿಯೋಕ್ಕೆ. ಗೊತ್ತಿದ್ದು ಗೊತ್ತಿದ್ದು ಕರ್ಮಗಳನ್ನ ಮಾಡೋಕ್ಕೆ ಹೋಗಬಾರ್ದು. ಎಲ್ಲ ಕರ್ಮಗಳನ್ನ ಕಮ್ಮಿ ಮಾಡ್ಕೊಳ್ತಾ, ಆದಷ್ಟು ಕಮ್ಮಿ ಮಾಡ್ಕೊಳ್ತಾ ನಾವು ಈ ಜನ್ಮವನ್ನು ಆದಷ್ಟು ಭಗವಂತನ ಧ್ಯಾನದಲ್ಲಿ ಕಳಿಬೇಕು. ಈಗ ನಾವು ಗೊತ್ತಿದ್ದು ಗೊತ್ತಿದ್ದು ಮಾಡ್ತಾ ಬಂದರೆ ಅದು ನಮಗೆ ಫಿಕ್ಸೆಡ್ ಡೆಪಾಸಿಟ್ ಇದ್ದಂಗೆ, ಯಾವುದಾದ್ರೂ ರೂಪದಲ್ಲಿ ಅದು ನಮಗೆ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಆ ಥರ. ಅವಳು ಎರಡನೇ ಹೆಂಡ್ತಿಯಾಗಿ ಎಷ್ಟು ನೋವು ಕೊಟ್ಟಿರಬೇಕು ಅವಳಿಗೆ ಅಲ್ವಾ? ಅದು ಈ ಜನ್ಮದಲ್ಲಿ ಅವಳನ್ನ ಆ ರೀತಿ ಮಾಡ್ತು ಕರ್ಮ ಅನ್ನೋದು. ಯಾವುದಾದ್ರೂ ಪ್ರಾರಾಬ್ಧ ಕರ್ಮ ಅಂತವಲ್ಲ, ಅದು ಹೋದ ಜನ್ಮದ ಪ್ರಾರಾಬ್ಧ ಕರ್ಮ ಅಂತ. ಈ ಕರ್ಮ ಅಂದರೆ ಯಾರೂ ನಂಬೋದೇ ಇಲ್ಲ. ಆದರೂ ಏನಪ್ಪ ನಮ್ಮ ಪ್ರಾರಾಬ್ಧ ಕರ್ಮ ಅಂತೀವಿ, ಆಡೋ ಭಾಷೆಯಲ್ಲೆಲ್ಲ ಅದನ್ನು ನಾವು ಅನುಸರಿಸ್ಕೊಂಡು ಹೋಗ್ತೀವಿ, ಹೇಳ್ತೀವಿ. ಆದರೆ ಕರ್ಮ ಅನ್ನೋದು ಮಾತ್ರ ಯಾರೂ ನಂಬಲ್ಲ. ಅದಕ್ಕೆ ಹೇಳ್ತೀನಿ ಸ್ನೇಹಿತರೆ, ಕರ್ಮ ನಾವು ಗೊತ್ತಿದ್ದು ಗೊತ್ತಿದ್ದು ಕರ್ಮ ಮಾಡೋಕ್ಕೆ ಹೋಗ್ಬಿಡಿ. ಗೊತ್ತಿಲ್ಲದೆ ಮಾಡಿರೋ ಕರ್ಮಕ್ಕೆ ಭಗವಂತನ ಭಗವಂತ ಯಾವತ್ತೂ ಕ್ಷಮಿಸ್ತಾನೆ. ಆ ರೀತಿ ನಡ್ಕೊಳ್ಳೋಣ ಅಂತ ಹೇಳ್ತಾ ಈ ಕತೆ ಮುಗಿಸ್ತೀನಿ. ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ. ಜೈ ಭಾರತ್ ಮಾತಾ.